ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಪ್ರಮುಖ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಮುಂಬೈ ಇಂಡಿಯನ್ಸ್. ಈ ಒಂದು ಪಂದ್ಯದಲ್ಲಿ ರಣಾರ್ಭಟದ ಬ್ಯಾಟಿಂಗ್ ಮಾಡಿದಂಥ ನಮ್ಮ ತಂಡದ ನಾಯಕ rajatpatidar ಅವರು ಕೇವಲ ಮೂವತ್ತೆರಡು ಎಸೆತಗಳಲ್ಲಿ ಅರವತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿ ಈ ಪಂದ್ಯದಲ್ಲಿ ಪ್ಲೇಯರ್ ಆಫ್ the match ಅವಾರ್ಡನ್ನು ಪಡ್ಕೊಂಡ್ರು. ಪ್ಲೇಯರ್ ಆಫ್ the match ಅವಾರ್ಡನ್ನು ಪಡ್ಕೊಂಡ ನಂತರ ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಏನೆಲ್ಲ ಮಾತನಾಡಿದರು, ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳ ಬಗ್ಗೆ ಏನೆಲ್ಲ ಮಾತನಾಡಿದರು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಆರ್ ಸಿ ಬಿ ತಂಡದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿನ್ನೆಯ ಮ್ಯಾಚ್ನಲ್ಲಿ ಪ್ಲೇಯರ್ ಆಫ್ the match ಅವಾರ್ಡನ್ನು ಪಡ್ಕೊಂಡಂಥ ನಮ್ಮ ಆರ್ ಸಿ ಬಿ ತಂಡದ ನಾಯಕ rajatpatidar ಅವರು ನಂತರ ಮಾತನಾಡಿ, ನಮ್ಮ ಆರ್ ಸಿ ಬಿ ತಂಡದ ಪ್ಲ್ಯಾನ್ ಏನಾಗಿತ್ತು ಅಂದರೆ ಎರಡುನೂರು ರನ್ಸ್ಗಳ ಟಾರ್ಗೆಟನ್ನು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ನೀಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು. ಅದನ್ನು ಮೀರಿಯೂ ಕೂಡ ನಮ್ಮ ಆರ್ ಸಿ ಬಿ ತಂಡದ ಬ್ಯಾಟರ್ಸ್ಗಳು ಅದ್ಭುತವಾದ ಬ್ಯಾಟಿಂಗ್ ಮಾಡಿ ಎರಡುನೂರ ಇಪ್ಪತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿದ್ವಿ. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಳ್ಳೆಯ ಸ್ಕೋರ್ ಅಂತ ಅನ್ನಿಸ್ತು. ಆದರೆ ನಂತರ ಮುಂಬೈ ಇಂಡಿಯನ್ಸ್ ಅವರು ಒಳ್ಳೆಯ ರೀತಿಯಲ್ಲೇ ಬ್ಯಾಟಿಂಗ್ ಮಾಡ್ತಾ ಈ ಒಂದು ಸ್ಕೋರನ್ನು ಚೇಸ್ ಮಾಡುವ ರೀತಿಯಲ್ಲಿ ಕಂಡ್ರು. ಇವತ್ತಿನ ಈ ಒಂದು ಪ್ಲೇಯರ್ ಆಫ್ the match ಅವಾರ್ಡನ್ನು ನಾನು ನನ್ನ ನನಗೆ ತೆಗೆದುಕೊಳ್ಳೋದಕ್ಕಿಂತ ನಮ್ಮ ತಂಡದ ಬೌಲರ್ಸ್ಗಳಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಮೈದಾನದಲ್ಲಿ ಬ್ಯಾಟರ್ಸ್ಗಳನ್ನು ಕಟ್ಟಿ ಹಾಕೋದು ಅಷ್ಟೊಂದು ಸುಲಭವಲ್ಲ. ಇವತ್ತಿನ ಮ್ಯಾಚ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ಆ ಒಂದು ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ಈ ಒಂದು ಪ್ಲೇಯರ್ ಆಫ್ the match ಅವಾರ್ಡನ್ನು ನಾನು ತೆಗೆದುಕೊಳ್ಳೋದಕ್ಕಿಂತ ನಮ್ಮ ತಂಡದ ಬೌಲರ್ಸ್ಗಳು ತೆಗೆದುಕೊಂಡ್ರೆ ಬೆಸ್ಟ್ ಅಂತ ಇಲ್ಲಿ rajatpatidar ಅವರು ಮಾತನಾಡಿದರು. ನಿಜಕ್ಕೂ ನಿನ್ನೆಯ ಪಂದ್ಯದಲ್ಲಿ ಹೀಗೇನೆ ಇದ್ದಿದ್ದು. ಬ್ಯಾಟರ್ಸ್ಗಳು ಬೌಲರ್ಸ್ಗಳಿಗೆ ಮರ್ಯಾದೆನೇ ಕೊಡ್ತಾ ಇರಲಿಲ್ಲ. ಬೌಂಡರಿ ಮತ್ತು ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ರು. ಇಂತಹ ಒಂದು ಬ್ಯಾಟಿಂಗ್ ಪಿಚ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ಗಳು ಡಿಫೆನ್ಸ್ ಮಾಡಿ ಈ ಒಂದು ಪಂದ್ಯವನ್ನು ಗೆಲ್ಲಿಸಿ ಕೊಟ್ಟಿದ್ದಾರೆ ಅಂದರೆ ಅವರಿಗೆ ಕ್ರೆಡಿಟ್ ಕೊಡಲೇಬೇಕು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.